ನಮ್ ಜೊತೆ ಸಮೀಕ್ಷಾ ಅವರಿದ್ದಾರೆ. ಹಾಯ್ ಸಮೀಕ್ಷಾ.
ಹಾಯ್. ವಸಿಷ್ಠ ಅವ್ರ ಜೊತೆ ಪರ್ಫಾರ್ಮ್ ಮಾಡೋದು ಲೈಕ್ ಏನು ಒಂದು ಅಭಿಮಾನ ಇತ್ತು, ಇವಾಗ ಸಿನಿಮಾ ನೋಡಿದ್ಮೇಲೆ ಆ, ನೂರು ಪಟ್ಟು ಹೆಚ್ಚಾಗಿದೆ ಅಂತ. ಒಂದ್ ಗ್ರಾಫ್ ನ ಏನ್ ಮೇಂಟೈನ್ ಮಾಡಿದ್ದಾರೆ, ಅದಕ್ಕೆ ಹ್ಯಾಟ್ಸ್ ಆಫ್.
ತರ ಈ ಸಿನಿಮಾನು ಕೋಟಿ ಮಾಡುತ್ತೆ ಅನ್ಸುತ್ತಾ?
Yes yes no doubt. So ಅವರು ಕೋಟಿ ಮಾಡ್ತಾರೆ, ನಾವು ಕೋಟಿ ಮಾಡ್ತೀವಿ.
ನಿಮ್ಗೆ ಒಂದ್ ಕೋಟಿ ಬಂದ್ರೆ ಏನ್ ಮಾಡ್ತೀರಾ ಫಸ್ಟ್?
ನಮ್ಗೆ ಒಂದ್ ಕೋಟಿ ಬಂದ್ರೆ
ನೀವು?
ಮೇ ಬಿ ಎಲ್ಲ ರಾ ರಿಯಾಕ್ಷನ್ಸ್ ಇದು. ಸೊ ಅದನ್ನ ನೋಡಿ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಅಂಡ್
ಇವಾಗ ನಿಮ್ನ ತೆರೆ ಮೇಲೆ ಕಾಣ್
Twenty twenty four Ronnie will roar. So ಏನಂತ ಹೇಳ್ಬೇಕು, ಸ್ಪೀಕ್ ವಿತ್ ಸುಶಾಂತ್ ಅವ್ರ ಯೂಟ್ಯೂಬ್ ಚಾನಲ್ ನ ನೋಡಿ.
ಸುಶಾಂತ್ ಅಲ್ಲ, ಸುಶಾನ್ ಅಷ್ಟೇ.
Sushan, sorry, I say one more. Hi, ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಸಮೀಕ್ಷಾ. ಸೊ ಸ್ಪೀಕ್ ವಿತ್ Sushan cinema ಹಾಗೂ ಆ, ಮ್, ಆ, ಏನ್ ಹೇಳ್ತಾರೆ?
ಹಾ, ಎಲ್ರಿಗೂ ನಮಸ್ಕಾರ. ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ ಜೊತೆ ಸಮೀಕ್ಷಾ ಅವರಿದ್ದಾರೆ. ಹಾಯ್ ಸಮೀಕ್ಷಾ.
ಹಾಯ್.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು?
ನಾನ್ ಚೆನ್ನಾಗಿದ್ದೀನಿ. So how was it performing with Vasishtha Simha?
Vasishtha ಅವ್ರ ಜೊತೆ ಪರ್ಫಾರ್ಮ್ ಮಾಡೋದು ಲೈಕ್ ಒಂದ್ ಗುಡ್ ಸ್ಟಾರ್ಟ್ ಅಂತ ಹೇಳ್ಬೋದು. ಒಂದ್ ಒಳ್ಳೆ ಟೀಮ್ ಜೊತೆ, ಹೊಸ ಟೀಮ್ ಜೊತೆ ಒಳ್ಳೆ ಸ್ಟಾರ್ಟ್ ಆಗಿದೆ. ಅಂಡ್ ವಸಿಷ್ಠ ಅವ್ರನ್ನ ಜೊತೆ ಕೆಲಸ ಮಾಡ್ತಾ ನಮ್ಗೆ ಆ, ಏನು ಒಂದು ಅಭಿಮಾನ ಇತ್ತು, ಇವಾಗ ಸಿನಿಮಾ ನೋಡಿದ್ಮೇಲೆ ಆ, ನೂರು ಪಟ್ಟು ಹೆಚ್ಚಾಗಿದೆ ಅಂತ ಹೇಳ್ಬೋದು. Because ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಂಡ್ ಅವ್ರು ಹೇಗೆ ಒಂದು ಕಂಟೆಂಟ್ ರೀಚ್ ಮಾಡಿದ್ದಾರೆ ಅಂಡ್ ಸ್ಟಾರ್ಟ್ ಇಂದ ಎಂಡ್ ವರ್ಗೂ ಒಂದು ಒಂದ್ ಒಂದ್ ಗ್ರಾಫ್ ನ ಏನ್ ಮೇಂಟೈನ್ ಮಾಡಿದ್ದಾರೆ, ಅದಕ್ಕೆ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೇಕು. ಅಂಡ್ ಚೇತನ್ ಸರ್, ಕಂಗ್ರಾಚುಲೇಷನ್. ಸೊ ಇದು ಅವರ ಫಸ್ಟ್ ಸಿನಿಮಾ. ಸೊ ಯೋಚನೆ ಮಾಡಿ, ಇನ್ನು ಬರ್ತಾ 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 ಇನ್ ಯಾವ ಯಾವ ತರ ಅವರು ಡೆವಲಪ್ಮೆಂಟ್ ಆಗ್ಬೋದು ಅಂತ. ಸೊ ಕನ್ನಡದಲ್ಲಿ ಒಳ್ಳೆ ಸಿನಿಮಾ ಇಲ್ಲ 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 ಅಂತ ಹೇಳೋ ಟೈಮಲ್ಲಿ ಒಂದ್ ಒಳ್ಳೆ ಸಿನಿಮಾ ಬಂದಿದೆ ಅಂತ ಹೆಮ್ಮೆಯಿಂದ ಹೇಳ್ಕೋಬಹುದು. ಸೊ ಎಲ್ರು ಬಂದು ಥಿಯೇಟರ್ಗೆ ಸಿನಿಮಾ ನೋಡಿ. ಆ, ಎಲ್ಲ
ನಿಮ್ ಪಕ್ ನಿಮ್ ಪಕ್ ಪಕ್ ಪಕ್ಕದಲ್ಲೇ ಕೋಟಿ ರಿಲೀಸ್ ಆಗಿದೆ. ಸೊ ಅದೇ ತರ ಈ ಸಿನಿಮಾನು ಕೋಟಿ ಮಾಡುತ್ತೆ ಅನ್ಸುತ್ತಾ?
Yes yes no doubt. So ಅವರು ಕೋಟಿ ಮಾಡ್ತಾರೆ, ನಾವು ಕೋಟಿ ಮಾಡ್ತೀವಿ. ಸೊ ಎಲ್ರಿಗೂ ಗೆಲುವು ಸಿಗ್ಲಿ. ಸೊ ಯಾರ್ಯಾರು ಕಷ್ಟಪಟ್ಟಿದ್ದಾರೆ, ಯಾರ್ಯಾರು ಹಾರ್ಡ್ ಹಾರ್ಡ್ ವರ್ಕ್ ಮಾಡಿದ್ದಾರೆ, ಆ, ಯಾರ್ಯಾರು ಒಂದು ನಿಷ್ಠೆಯಿಂದ ಒಂದು ಒಂದು ಆರ್ಟ್ ನ ಫಾಲೋ ಮಾಡಿದ್ದಾರೆ, ಅವ್ರೆಲ್ರಿಗೂ ಒಳ್ಳೇದಾಗ್ಲಿ. ಸೊ ಇದು ಸ್ಟಾರ್ಟ್ ಅಂತ ಹೇಳ್ಬೋದು. Because ತುಂಬಾ ಟೈಮ್ ಆಗಿತ್ತು ಒಂದು ಒಳ್ಳೆ ಕನ್ನಡ ಸಿನಿಮಾಗಳು ಬರ್ದೆ. ಆ, ತುಂಬಾ ಕೋಟಿ ಅಷ್ಟೇ ಅಲ್ಲ, ಆ, ಇನ್ನೂ ಹಲವಾರು ಸಿನಿಮಾಗಳು ಬಂದಿದೆ. ಸೊ ಎಲ್ರಿಗೂ ಆಲ್ the best. So ನಮಗಂತೂ ತುಂಬಾ
ಸೊ ನಿಮ್ಗೆ ನಿಮ್ಗೆ ಒಂದ್ ಕೋಟಿ ಬಂದ್ರೆ ಏನ್ ಮಾಡ್ತೀರಾ ಫಸ್ಟ್?
ನಮ್ಗೆ ಒಂದ್ ಎಸ್, ನಮ್ಗೆ ಒಂದ್ ಕೋಟಿ ಬಂದ್ರೆ
ನೀವು?
ಮೇ ಬಿ ಎಲ್ಲ ಆ, ಇವಾಗ ಏನು ಆ, ಆ, ಏನ್ ಹೇಳ್ತಾರೆ, ಆ, ಪರಿಸರದಲ್ಲಿ ಏನು ಒಂದು ಆಮ್, ಆ, ತುಂಬಾ ಎನ್ವಿರಾನ್ಮೆಂಟ್ ಹಾಳು ಮಾಡ್ತಾ ಇದಾರೆ. ಸೊ ಅದಕ್ಕೆ ಒಂದು ಇನ್ವೆಸ್ಟ್ ಮಾಡಕ್ ಇಷ್ಟಪಡ್ತೀನಿ.
That's an amazing thought actually. So finally ಈ ಸಿನಿಮಾದಲ್ಲಿ ನಿಮ್ಗೆ ಓವರ್ ಆಲ್ ಎಕ್ಸ್ಪೀರಿಯನ್ಸ್, ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ಜನರ ಜೊತೆ ನೋಡಿದ್ರಿ, ನೀವೇನ್ ಸೆಲೆಬ್ರಿಟಿ ಶೋ ಮಾಡಿಲ್ಲ, ಡೈರೆಕ್ಟ್ ಜನರ ಜೊತೆ. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಗ್ ಅನ್ಸ್ತು ಮತ್ತೆ what is their feedback?
It's it's very thrilling experience because ಈ ತರ ಒಂದು ಕ್ರೌಡ್ ಅಲ್ಲಿ ನಾವ್ ಯಾವತ್ ನಾನ್ ಸಿನಿಮಾ ನೋಡಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದು. See, it's pure reaction. ಜನ ಏನಿದೆ ಅಂದ್ರೆ, ಇವಾಗ ಪ್ರೀಮಿಯರ್ ಶೋ ಎಲ್ಲ ಆದ್ರೆ ಎಲ್ರಿಗೂ ಸಿನಿಮಾ ಏನು ಅಂತ ಗೊತ್ತಿದೆ, ಎಲ್ರು ಸಿನಿಮಾ ಬ್ಯಾಕ್ ಗ್ರೌಂಡ್ ಇಂದಾನೆ ಬಂದಿರೋದು. ಬಟ್ ಇಲ್ಲಿ ಏನ್ ಆಡಿಯನ್ಸ್ ಇದೆ, ರಾ ರಿಯಾಕ್ಷನ್ಸ್ ಇದು. ಸೊ ಅದನ್ನ ನೋಡಿ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಅಂಡ್ ಈ ತರನು ಇರುತ್ತಾ ಅಂತ ಮೇ ಬಿ ಮೀಡಿಯಾದಲ್ಲಿ ನೋಡಿದ್ದೆ ಅಷ್ಟೇ, ಇವಾಗ ಎಕ್ಸ್ಪೀರಿಯನ್ಸ್ ಮಾಡಿದೀನಿ. ಸೊ ಎಲ್ರು ಈ ಒಂದು ಸೆಲೆಬ್ರೇಷನ್ಸ್ ನ ಡಿಸರ್ವ್ ಮಾಡ್ತಾರೆ. Still more to come.
So next full heroine ಆಗಿ ಯಾವಾಗ ನಿಮ್ನ ತೆರೆ ಮೇಲೆ ಕಾಣ್?
Twenty twenty four Rani will roar. So Rani movie ಬರ್ತಾ ಇದೆ, ಇದಾದ ಮೇಲೆ ಸೊ ಫುಲ್ ಫ್ಲೆಡ್ಜ್ ಹೀರೋಯಿನ್ ಆಗಿ ಬರ್ತಾ ಇದ್ದೀನಿ.
Thank you, wish all the best, ಒಳ್ಳೇದಾಗ್ಲಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಮೀಕ್ಷಾ. So speak with Sushan. So ಎಲ್ಲಾ ಸಿನಿಮಾ ಇಂಟರ್ವ್ಯೂಸ್ ಅಂಡ್ ಸೆಲೆಬ್ರಿಟೀಸ್ ಮಾತುಗಳನ್ನ ಕೇಳ್ಬೇಕಂತಂದ್ರೆ ಸ್ಪೆಷಲಿ ಇವ್ರ ಯೂಟ್ಯೂಬ್ ಚಾನಲ್ ಫಾಲೋ ಮಾಡಿ, ಎಕ್ಸ್ಕ್ಲೂಸಿವ್ ನ್ಯೂಸ್ ನ ನೋಡಿ.
Thank you, thank you.